ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯ ಮಹಾರಾಜರ ಭಕ್ತಿ ವೃಂದದಿಂದ ಪರಿಸರ ರಕ್ಷಣೆ ಕುರಿತು ಜಾಗೃತಿ ಮೂಡಿಸಲು ಸೆಪ್ಟೆಂಬರ್ ಇಪ್ಪತ್ತೇಳರಂದು ತೆಲಂಗಾಣದಿಂದ ವಸುಂಧರಾ ಪಾದಯಾತ್ರೆ ಹೊರಟಿದೆ. ಇಂದು ಭಾಲ್ಕಿ ತಾಲೂಕು ಪ್ರವೇಶ ಮಾಡಿದ್ದು ಅನೇಕ ಗ್ರಾಮಗಳಲ್ಲಿ ಪಲ್ಲಕ್ಕಿ ಹಾಗೂ ಪಾದಯಾತ್ರಿಕರಿಗೆ ಅದ್ಧೂರಿ ಸ್ವಾಗತ ಕೂಡ ಕೋರಲಾಗಿದೆ. ಇನ್ನು ಸಾವಿರಾರು ಭಕ್ತರು ಪಾಲ್ಗೊಂಡ ಈ ಪಾದಯಾತ್ರೆ ನೂರಾರು ಕಿಲೋಮೀಟರ್ ನಡೆದು ಅಕ್ಟೋಬರ್ ಇಪ್ಪತ್ತೊಂದರಂದು ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಐವತ್ತೊಂಬತ್ತನೇ ಜನ್ಮದಿನದಂದು ಈ ಪಲ್ಲಕ್ಕಿಯು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ನಾಣಜಿಧಾಮ ತಲುಪಲಿದೆ. ಇನ್ನು ಈ ಪಾದಯಾತ್ರೆಯ ಮುಖ್ಯ ಧ್ಯೇಯ ಪರಿಸರ ಸಂರಕ್ಷಣೆಯಾಗಿದೆ. ಗ್ಲೋಬಲ್ ವಾರ್ಮಿಂಗ್ ವಿರುದ್ಧ ಜಾಗೃತಿ ಮೂಡಿಸುವಂತ ಉದ್ದೇಶದಿಂದ ಪ್ರತಿದಿನ ವೃಕ್ಷಾರೋಪಣೆಯನ್ನ ಕೂಡ ಇಲ್ಲಿ ಕೈಗೊಳ್ಳಲಾಗ್ತಿದೆ. ಇನ್ನು ಶಿಸ್ತುಬದ್ಧ ಸಾಲಿನಲ್ಲಿ ನಾಮಸ್ಮರಣೆಯ ಲಯದಲ್ಲಿ ಸಾಗುತ್ತಿರುವಂತಹ ಭಕ್ತರ ಪಾದಯಾತ್ರೆ ದೃಷ್ಟಾಕರ್ಷವಾಗಿದೆ. ಇನ್ನು ಜಗದ್ಗುರು ನರೇಂದ್ರಾಚಾರ್ಯಜಿಯವರ ಪ್ರೇರಣೆಯಿಂದ ಮರಣೋತ್ತರ ದೇಹ ಅವಯವ ದಾನ, ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ರಕ್ತದಾನ, ವ್ಯಸನ ಮುಕ್ತಿ ಸೇರಿದಂತೆ ಅನೇಕ ಸಮಾಜೋಪಯೋಗಿ ಉಪಕ್ರಮಗಳನ್ನು ರಾಮಾನಂದ ಸಂಪ್ರದಾಯ ನಡೆಸುತ್ತಿದ್ದು ಸಮಾಜದ ಎಲ್ಲ ವರ್ಗಗಳಿಂದ ಪ್ರಶಂಸೆಗೆ ಕೂಡ ಇದು ಪಾತ್ರವಾಗಿದೆ. ಇನ್ನು ಇದೇ ವೇಳೆ ಸರ್ಕಾರ ಘೋಷಣೆ ಮಾಡಿರುವಂತಹ ಒಂದು ಮರ ತಾಯಿಯ ಹೆಸರಿನಲ್ಲಿ ಯೋಜನೆಗೆ ಈ ಪಾದಯಾತ್ರೆಯ ವೃಕ್ಷಾರೋಪಣ ಸಂಕಲ್ಪ ಪೂರಕವಾಗಿದ್ದು, ವಸುಂಧರಾ ಪಾದಯಾತ್ರೆ ಸಮಾಜವು ಸಂಸ್ಕೃತಿ ಮತ್ತು ಪರಿಸರ ಸಂರಕ್ಷಣೆಯ ವಿಶಿಷ್ಟ ಮಾದರಿಯಾಗಿದೆ ಎಂದು ಪಾದಯಾತ್ರೆ ವ್ಯವಸ್ಥಾಪಕರು ತಿಳಿಸಿದ್ದಾರೆ.
ಜಗದ್ಗುರು ರಾಮಾನಂದಾಚಾರ್ಯ नरेंद्राचार्यजी यांच्या प्रेरणेने गेल्या सत्तावीस सप्टेंबरपासून उप उपपीठ तेलंगणा येथून वसुंधरा पायी दिंडीचं आयोजन केलेलं आहे. हे जे तीन वर्षापासून रामानंद संप्रदायाच्या वतीनं वसुंधरा पायी दिंडी या ठिकाणी आयोजित केलेली आहे. आणि ही पायी दिंडी आयोजनाच्या पाठीमागचा प्रमुख उद्देश म्हणजे आज जे ग्लोबल वॉर्मिंग याचे दुष्परिणाम सर्व पृथ्वीतलावर होत आहेत, त्याच्या जनजागृतीकरिता जगद्गुरू रामानंदाचार्य नरेंद्राचार्यजींनी ह्या वसुंधरा पायदिंडीचं आयोजन केलेलं आहे. आणि याची थीमच आहे वसुंधरा संवर्धन आणि या पायदिंडीचं नावच ठेवलेलं आहे वसुंधरा पायदिंडी. आणि ही पायदिंडी मजल दर मजल करीत जुक्कलपासनं नाणीजपर्यंत शेकडो किलोमीटरचं अंतर कापत गुरुनामामध्ये ही पायदिंडीचं प्रस्थान होत आहे. आणि आपल्या बिदर जिल्ह्यामध्ये सत्तावीस तारखेला या पायदिंडीचं आगमन झालं आणि ही पायदिंडी करत असताना एक पेड माँ के नाम हा ही संकल्पना, हे योजना राबवलेली आहे. या ठिकाणी या पायदिंडीच्या माध्यमातून वृक्षारोपण करत आहोत.
ಜಗದ್ಗುರು ರಾಮಾನಂದಾಚಾರ್ಯ ಸಂಪ್ರದಾಯದ ವತಿಯಿಂದ ಇಪ್ಪತ್ತೇಳನೇ ಸೆಪ್ಟೆಂಬರ್ದಂದು ತೆಲಂಗಾಣದಿಂದ ವಸುಂಧರಾ ಪಾದಯಾತ್ರೆ ಪಾಯಿದಿಂಡಿ ಆರಂಭಗೊಂಡಿದೆ. ಇದರ ಮುಖ್ಯ ಉದ್ದೇಶ ಅಂದ್ರೆ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಮಹಾರಾಜರು ಏನು ನೆರೆಯ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ನಾಣಿಸ್ ಧಾಮದಲ್ಲಿ ಅಲ್ಲಿ ಇರುವಂತಹ ಪೂಜ್ಯರ ಬರುವ ಅಕ್ಟೋಬರ್ ಇಪ್ಪತ್ತೊಂದರಂದು ಜನ್ಮದಿನ ಇದೆ. ಸೊ ಆ ಜನ್ಮದಿನ ಒಂದ್ ಕಡೆ, ಇನ್ನೊಂದು ಕಡೆ ಇವರೆಲ್ಲರ ಮುಖ್ಯ ಉದ್ದೇಶ ಪ್ರಕೃತಿ ಸಂರಕ್ಷಣೆಯನ್ನ ಮಾಡುವಂಥದ್ದು, ವೃಕ್ಷಾರೋಪಣೆಯನ್ನ ಮಾಡುತ್ತಾ ಪರಿಸರ ಸಂರಕ್ಷಣೆಯ ಸಂದೇಶವನ್ನ ಸಾರುತ್ತಾ ಹೋಗ್ತಾ ಇದ್ದಾರೆ. ಅಲಂಕೃತವಾದಂತಹ ಪಲ್ಲಕ್ಕಿಯಲ್ಲಿ ಏನು ಪಾದುಕೆಗಳ ಒಂದು ಪಾದುಕೆಗಳನ್ನ ಇಟ್ಕೊಂಡು ಹೋಗ್ತಾ ಇರುವಂತದ್ದು. ಸುಮಾರು ಇಲ್ಲಿಲ್ಲ ಅಂತಂದ್ರು ಕೂಡ ಆರರಿಂದ ಏಳ್ನೂರು ಕಿಲೋಮೀಟರ್ ವರೆಗೆ ಸುಮಾರು ನೂರಾರು ಕಿಲೋಮೀಟರ್ ಪಾದಯಾತ್ರೆ ಇದು ನಡೀತಾ ಇದೆ. ಈಗ ಭಾಲ್ಕಿ ತಾಲೂಕಾ ಪ್ರವೇಶ ಆಗಿದ್ದು ಮುಂದೆ ಆ ಬಸವ ಕಲ್ಯಾಣ ಮಾರ್ಗವಾಗಿ ಅವರು ಮಹಾರಾಷ್ಟ್ರಕ್ಕೆ ಪ್ರವೇಶಿಸ್ತಾರೆ. ಒಟ್ಟಿನಲ್ಲಿ ಐವತ್ತೊಂದು ದಿನಗಳ ಕಾಲ ಈ ಪಾದಯಾತ್ರೆ ಹೊರಡ್ತಾ ಇದೆ. ನರೇಂದ್ರಾಚಾರ್ಯಜಿ ಮಹಾರಾಜರ ಸಾಮಾಜಿಕ ಅನೇಕ ಕಾರ್ಯಕ್ರಮಗಳಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಸಂದೇಶ ಕೊಡುವಂತಹ ಈ ಒಂದು ಕೂಡ ಪಾದಯಾತ್ರೆಯಾಗಿದೆ.
नरेंद्र स्वामी जय जय योगिया, नाणीजवासी नाथ महंता तुची योगी राया. नरेंद्र स्वामी जय जय योगिया.
डोळ्यांना पाणी लावून घ्या. पवित्र पवित्रो वा सर्वावस्थांगतो विवा. जस्मरेत पुंडरीकाक्षं सबाह्यभ्यंतर शुचेः सर्वं सुचार्य की जय. समर्थ सद्गुरु काड सिद्धेश्वर महा रामचंद्र की जय.
ಜಗದ್ಗುರು ರಾಮಾನಂದಾಚಾರ್ಯ ಅಜಿ ಬಹುತ್ ಅಚ್ಚಾ ಕಾಮ್ ಕಿಯೆ ಹೈ. ನಾನು ಕನ್ನಡದಲ್ಲಿ ಹೇಳ್ತೀನಿ. ಇವತ್ತೇನದ ಹಸಿರು ಕ್ರಾಂತಿ ಯಾರಾದ್ರೂ ಮಾಡ್ತಾ ಇದ್ದಾರೆ, ಜಗದ್ಗುರು ರಾಮಾನಂದಾಚಾರ್ಯಜಿ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಬಹಳ ಅವಶ್ಯಕತೆ ಇದೆ. ಇಡೀ ಒಂದು ದೇಶದಲ್ಲಿ ಒಂದೇನದ ಇವತ್ತು ನೋಡ್ತಾ ಇದ್ದೇವೆ, ಪಾದುಕ ಯಾತ್ರೆ ಮುಖಾಂತರ ಏಳ್ನೂರು ಕಿಲೋಮೀಟರ್ ಇವತ್ತೇನು ಬ- ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪಾದುಕ ಯಾತ್ರೆ ಮುಖಾಂತರ ಬಹಳ ಏನದ ಖುಷಿ ಅನಿಸೋ ಒಂದು ನನಗನ್ಸೋ ಒಂದು ದೇವರ ಅವತಾರಿ ದೇವರ ಹತ್ರ ಇವತ್ತೇನದ ಇಡೀ ದೇಶದಲ್ಲಿ ನಾವೆಲ್ಲ ಅವ್ರು ನೋಡ್ಬೇಕು. ಇವತ್ತು ಕೂಡ ಬಹಳಷ್ಟು ಏನದ ಅವ್ರೇನದ ಸೌಲಭ್ಯಗಳು ಮಾಡಿದ್ದಾರೆ. ಹಾಗೂ ಆರೋಗ್ಯದಲ್ಲಿ ಸುಮಾರು ಐವತ್ನಾಲ್ಕು ಆಂಬುಲೆನ್ಸ್ಗಳನ್ನು ಫ್ರೀ ಇಟ್ಟಿದ್ದಾರೆ. ಇವತ್ತು ನಾವು ಬಹಳ ಬಹಳಷ್ಟು ಏನದ ಯಾವ ಸರ್ಕಾರ ಕೂಡ ಕೆಲಸ ಮಾಡಲ್ಲ, ಆ ಕೆಲಸ ನರೇಂದ್ರಾಚಾರ್ಯ ಮಹಾರಾಜ್ ನರೇಂದ್ರಾಚಾರ್ಯಜಿ ಮಾಡ್ತಾ ಇದ್ದಾರೆ.
नाणीजवासी नाथ महंता तुची.
नाथ महंता.